ನಮಸ್ತೆ. ಈ ನುಗ್ಗೆ ಬೆಳೆಗೆ ನಮಗೆ ಬೀಜ ಬೇಕು ಅಂತ ಸಾಕಷ್ಟು ರೈತರು ನಮಗೆ ಬೇಕು ಅಂತ ಕೇಳೋರು ಸಾಕಷ್ಟು ಜನ ಆಗಿರೋದ್ರಿಂದ ಈ ಬಗ್ಗೆ ನಾವು ಮಾಹಿತಿ ಕೊಡೋಕೆ ಇಷ್ಟಪಡ್ತಿದ್ವಿ. ಈ ನುಗ್ಗೆ ಬೆಳೆಗಳನ್ನು ಸುಮಾರು ಹದಿನೈದು ವರ್ಷಕ್ಕಿಂತ ಹೆಚ್ಚಾಗಿ ಅವರು ಇದನ್ನ ಬೆಳ್ಕೊಂಬರ್ತಾರೆ. ಸೊ ಜೊತೆಗೆ ಅವರು ತಮಗೆ ಯಾವ ಥರ ಈ ಬೀಜನ ಸಂಗ್ರಹಣೆ ಮಾಡ್ಕೋಬೇಕು ಮತ್ತು ಯಾವ ಥರ ಅದನ್ನು ನಾವು ಮತ್ತೆ ಬೆಳೆಸ್ಬೇಕು ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಇವ್ರ ಅನುಭವ ಕೇಳಿದ್ರೆ ನಾವು ಅವ್ರು ಹೆಂಗಂದ್ರೆ ಒಂದು ನುಗ್ಗೆ ಬೆಳೆಯಲ್ಲಿ ನಡೆದಾಡೋ ಯೂನಿವರ್ಸಿಟಿ ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಅವ್ರಿಗೆ ಇದೈತಿ. ನಮ್ಮೂರಿಗೆ ಏನಾದರೂ ಈ ನುಗ್ಗೆ ಬೆಳೆಯ ಮಾಹಿತಿ, ನುಗ್ಗೆ ಬೆಳೆಯನ್ನು ತಂದವ್ರು ಅಂದ್ರೆ ನಮ್ಮ ಮೊದಲಿಗೆ ನಮ್ಮ ಅಣ್ಣಾರ, ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ನಮಸ್ತೆ ಅಣ್ಣ. ಅಣ್ಣ, ಇದು ನುಗ್ಗೆ ಬೆಳೆಗೆ ಎಲ್ಲ ರೈತರು ಕೇಳೋದೇನಪ್ಪ ಅಂದ್ರೆ ನಮಗೆ ಬೀಜ ಬೇಕು ಅಂತಾರೆ. ಬೀಜ ನೀವು ಹೆಂಗೆ ತಯಾರು ಮಾಡ್ತೀರಿ?
ನಾವು ಇಡೀ ಹೊಲದಲ್ಲಿ ನಮಗೆ ಬೇಕಾದಂಥ ಗಿಡನ ನಾವು ಆಯ್ಕೆ ಮಾಡಿಕೊಂಡು ಇಲ್ಲೈತಲ್ಲ ಈ ಥರ ಒಂದು ಅರ್ಬಿ ಯಾವ್ದಾರ ಒಂದು ಗುರ್ತ ಮಾಡಿಕೊಂಡು ಅದನ್ನ ನಾವು ಆಳು ಲೇಬರ್ ಹಚ್ಚಿರ್ತೀವಿ, ಅವ್ರಿಗೆ ಹೇಳ್ತೀವಿ ಅರ್ಬಿ ಕಟ್ಟಿದ್ದು ಗಿಡದಾಗ ಕಾಯಿ ಹರಿಬಾರ್ದಪ್ಪ, ಬೀಜಕ್ಕೆ ಬಿಟ್ಟಿದ್ದು ಅಂತ ಹೇಳ್ತೀವಿ.
ಓಕೆ. ಹ್ಞೂ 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 ಹರಿಬಾರ್ದು. ಹಾಂ ಹಾಂ
ಇದ್ರಂತಾಗ ನಾವು ಒಂದು ಐ ನಲವತ್ತು ಐವತ್ತು ಹಿಂಗೆ ನಮ್ಗೆ ಎಷ್ಟು ಗಿಡ ಬೇಕೋ ಎಷ್ಟು ಬೀಜ ಬೇಕೋ ಅಷ್ಟು ಗಿಡನ ನಾವು ಕಲೆಕ್ಟ್ ಮಾಡ್ಕೊಂಡು ಒಂದು ಕಾಯಿ ಹರಿಲಾರ್ದಂಗೆ ಬಿಟ್ಟು ಬಿಡ್ತೀವಿ.
ಬೇಕು. ಒಂದು ಕಾಯಿ ಹರಿಲಾರ್ದಂಗೆ ಬಿಟ್ಟು ಬಿಟ್ಟಿದ್ರಿ. ಅಂದ್ರೆ ಗುರ್ತ ಮಾಡಿದ್ದ ಹ್ಞೂ
ಗುರ್ತ ಮಾಡಿದ್ದು ಬಿಡ್ತೀವಿ. ಅವು ಒಂದು ಟೈಮು ಬಲ್ತದ ಕಾಯಿನ ಬೀಜಕ್ಕೆ ಸಂಗ್ರಹಣೆ ಮಾಡ್ತೀವಿ
ಹ್ಞೂ ಹ್ಞೂ ಪೂರ್ತಿ ಆಮೇಲೆ ಒಣಗಿದ ನಂತರ ಇವನ್ನೇ ಬೀಜನ ಸಂಗ್ರಹಣೆ ಮಾಡಿ.
ಒಣಗಿದ್ದ ನಂತರ. ಹೌದು,
ಈಗ ಅಣ್ಣ, ಈಗ ಈ ಸಂಗ್ರಹಣೆ ಮಾಡಿದ ಬೀಜ ಎಷ್ಟು ದಿನಕ್ಕೆ ಮತ್ತೆ ನೀವು ಬೀಜ ಊರ್ಲಿಕ್ಕೆ ಅನುಕೂಲ ಮಾಡ್ಕೊಂತೀರಿ? ಅಂದ್ರೆ ಏನಾರ
ಕನಿಷ್ಠ ಒಂದು ಎರಡು ತಿಂಗಳ ಅವಧಿ ಬೇಕು.
ಬೇಕೇ ಬೇಕು ಅಂದ್ರೆ
ಒಣ ಕಾಯಿ ಒಣಗಿಂದೆ ನಾವು ಬೀಜ ತಕ್ಕೊಂಡು ಎರಡು ತಿಂಗಳ ಅವಧಿ ಇರಬೇಕು.
ಹಾಂ
ಇಲ್ಲಕ್ರೆ ನಿದ್ರಾವಸ್ಥೆಗೆ ಇರ್ತದೆ ಬೀಜ, ಹುಟ್ಟಲ್ಲ.
ಅಂದ್ರೆ ಅದು ಹುಟ್ಟೋದಿಲ್ಲ. ಹಾಂ
ಬೀಜ ನೆಲದಾಗ ನೆಟ್ಟಿದ್ರೂ ಕೆಡಲ್ಲ, ಬೀಜ ಹುಟ್ಟಲ್ಲ, ಹುಟ್ಟುತ್ತದೆ.
ಹಾಂ ಹಾಗೇ ಇರುತ್ತೆ. ಆದ್ರೆ ಎರಡು ತಿಂಗಳ ನಂತರ ಹುಟ್ಟುವುದ? ಓಹ್, ಅಂದ್ರೆ ಸುಮಾರು
ಈ ನುಗ್ಗಿ ಬೀಜಕ್ಕೆ ಆ ಗುಣ ಅದು ನಿದ್ರಾವಸ್ಥೆದಾಗಿರ್ತದೆ ಬೀಜ.
ಹಾಂ ಹಾಂ ಇದು ಬೀಜ ಕೆಡಲ್ಲ, ಆದ್ರೆ ಬೀಜ ಲೇಟಾಗಿ ಹುಟ್ಟುತ್ತೆ.
ಆದರೂ ಲೇಟಾಗಿ
ಅದಕ್ಕೆ ನಾವು ಜರ್ಮಿನೇಷನ್ ಸರಿಯಾಗಿ ಬರ್ಬೇಕಂದ್ರೆ ಎರಡು ತಿಂಗಳವರೆಗೆ ನಾವು ಬೀಜ ಮಾಡಿದ ನಂತರ
ಎರಡು ತಿಂಗಳ ಇರಬೇಕು. ಹೌದು,
ಈ ಬೀಜಗಳನ್ನ ಬರೇ ನಿಮ್ಗೆ ಅಷ್ಟ ತಕೊಂತೀರ, ಸಮಯ ಬಂದ್ರೆ ರೈತರಿಗೆ ಮಾರಾಟಕ್ಕೆ
ಹೆಚ್ಚಿಗೆ ನಾವು ಅಷ್ಟೇ ತಕ್ಕೊಂತೀವಿ. ಹೆಚ್ಚಿಗೆ ಉಳ್ದದ್ದನ್ನ ಯಾರ್ಯಾರ ರೈತರು ಕೇಳಿದವ್ರಿಗೆ ಕೊಟ್ಟು
ಕೊಡ್ತೀರಿ. ಈಗ ನಿಮ್ಗೆ ಹಸೆಕಾಯಿ ಮಾರಾಟ ಮಾಡಿದಾಗ ಲಾಭ ಆಗ್ಬೋದಾ ಅಣ್ಣ, ಅಥವಾ ಈ ತರ ಬೀಜ ತೆಗೆದ್ರೆ ಲಾಭ ಆಗ್ಬೋದು? ಅಂದ್ರೆ ಉದಾಹರಣೆ ಅಂದ್ರೆ ಒಂದು ಹತ್ತು ಕೆ ಜಿ ಬೇ ಏನೋ ಒಂದು
ಅದ್ರ ಮೇಲೆ ಐಡಿಯಾ ಅಂದ್ರೆ ಸಪೋಸ್ ಒಂದು ಇಪ್ಪತ್ತು ಕೆ ಜಿ ಕಾಯಿ ಆದ್ರೆ ಒಂದು ಕೆ ಜಿ ಬೀ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಆದ್ರೆ ಒಂದು ಕೆ ಜಿ ಬೀಜ ಹಾಕೋದು.
ಅಂದ್ರೆ ಇಪ್ಪತ್ತೈದು ಕೆ ಜಿ ಹಸೆ ಈಗ ಹಾಂ ಹಾಂ.
ಹಸೆಕಾಯಿ ಇದ್ರ ಒಂದು ಕೆ ಜಿ ಬೀಜ.
ಹ್ಮ್.
ಅದ್ರಂತಾಗಿ ಈ ಗಿಡ ಕಾಯಿ ಅಷ್ಟು ಬಿಟ್ಬಿಟ್ರ ಅವು ವಜ್ಜಾಗಿ ಒಳ್ಳೆ ರಿಪೀಟ್ ಕಾಯಿ ಬಿಡಲ್ಲ.
ಹ್ಮ್. ಹ್ಮ್.
ಹಂಗಾಗಿ ಈಗ ಒಳ್ಳೆ ಟೈಮ್ನಾಗ ಯಾವುದು ಜನವರಿ ಟೈಮ್ನಾಗ ನಾವು ಸೀಡ್ ಬೀಜ ಬಿಟ್ಕೋಬೇಕಾಗುತ್ತೆ. ಯಾಕಂದ್ರೆ ಹಿಂದಗಡೆ ಮಳೆ ಚಾಲು ಆಗ್ತವು, ಲೇಟಾಗಿ ಬಿಟ್ಕೊಂಡ್ರೆ ಮಳೆ ಚಾಲು ಆಗ್ತವೆ. ಹಂಗಾಗಿ ನಾವು ಒಳ್ಳೆ ರೇಟ್ ಇದ್ದಾಗ ಬಿಟ್ಕೋಬೇಕಾಗತ್ತೆ. ಬಿಟ್ಕೊಂಡಾಗ ಆ ಗಿಡ ಆ ಕಾಯಿಗೆ ಅಷ್ಟೇ ಸೀಮಿತ, ಒಳ್ಳೆ ಹೊಸ ಕಾಯಿ ಬಿಡಕ್ ಚಾನ್ಸಸ್ ಇರಲ್ಲ, ಯಾಕಂದ್ರೆ ವಜ್ಜೆ ಆಗಿರುತ್ತೆ.
ಚಾನ್ಸಸ್ ಇಲ್ಲ, ವಜ್ಜೆ ಆಗಿರುತ್ತೆ.
ಹ್ಮ್ ಫಲವತ್ತತೆ ಅದು ಆಲ್ರೆಡಿ ತುಂಬಿಕೊಂಡಿರುತ್ತೆ, ಮೈ ತುಂಬಾ ಕಾಯಿ ಇರ್ತವು, ಚಿಗುರು ಸ್ಟಾರ್ಟ್ ಆಗುತ್ತೆ, ಹೊಸ ಕಾಯಿ ಬರ್ತಾ ಇರುತ್ತೆ.
ಹಿಂಗಾಗಿ ಅದಕ್ಕೆ ಫಲವತ್ತತೆ ಎಷ್ಟು ಸಿಗ್ಬೇಕು ಅಷ್ಟು ಸಿಕ್ಕಿರುತ್ತೆ. ಹರಿದ್ರೆ ಮತ್ತೆ ಚಿಗುರು ಸ್ಟಾರ್ಟ್ ಆಗುತ್ತೆ. ಹ್ಮ್ ಹ್ಮ್
ಇದು ಒಮ್ಮೆ ಬಿಟ್ಟಿದ್ದ ಕಾಯಿ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು ಅವು ಆ ಗಿಡ ಅಲ್ಲಿಗೆ ಮುಗಿ ಹ್ಮ್
ಹ್ಮ್. ಆ ಗಿಡ ಅಲ್ಲಿಗೆ ಮುಗಿದಾಗ್ಬಿಡುತ್ತೆ. ಹಿಂಗಾಗಿ ಇದೊಂದು
ಅಷ್ಟಕ್ಕೆ ಫಲವತ್ತತೆ ಅನ್ನೋದು.
ಹಿಂಗ ಒಳ್ಳೆ ಕಾಯಿ ಸಿಗಲ್ಲ ಅನ್ನೋದಕ್ಕೆ ನೀವು ಈ ಥರ ಬಿಟ್ಟಿರ್ತೀರ.
ನಾವು ಒಳ್ಳೆ ಬೀಜ ಫಲ ನಮ್ಗೆ ಯಾವ ತರ ಇರ್ಬೇಕಂದ್ರ ಅತಿ ಉದ್ದನೂ ಇರಬಾರ್ದು, ಅತಿ ಕಡಿಮೆ ಕಡಿಮೆನೂ ಇರಬಾರ್ದು.
ಹ್ಮ್ ಹ್ಮ್
ಇದು ಒಂದು ಮಾಳ ಅಂದಾಜು ಇದು ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಇಂಚ್ ಐತಿ.
ಇಪ್ಪತ್ತೈದು ಇಂಚು ಎಷ್ಟು ಬೀಜ ಬರ್ಬೋದು ಅದ್ರಾಗ?
ಇದ್ರಾಗ ಒಂದು ಹದಿನೈದರಿಂದ ಇಪ್ಪತ್ತು ಬೀಜ ಬರ್ತವು ಒಂದು ಕಾಯಿ.
ಹ್ಮ್
ಹ್ಮ್
ಈ ಥರ ಇಂಥ ಬೀಜನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ.
ಹೌದು ಹೌದು.
ಅಲ್ಲ, ಈಗ ನಾವು ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದ ರೈತರು, ನಮ್ಮಲ್ಲೇ ನಮ್ಮ ಕರ್ನಾಟಕದಲ್ಲೇ ಸಾಕಷ್ಟು ಮಣ್ಣುಗಳ ಬೇರೆ ಬೇರೆ ಒಂದಿಷ್ಟು ಆ ಕರ್ಸ್ ಮಣ್ಣು ಇರುತ್ತೆ, ಒಂದಿಷ್ಟು ಕೆಂಪು ಮಣ್ಣು ಇರುತ್ತೆ, ಒಂದಿಷ್ಟು ರೆಡ್ ಇದು ಬ್ಲಾಕ್ ಸಾಯಿಲ್, ಹೀಗೆ ಬೇರೆ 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 ಸಾಯಿಲ್. ಇದು ಯಾವ ಸಾಯಿಲ್ಗೆ ಸೂಕ್ತ ಅದು?
ಸವಳು ಮಣ್ಣು ಒಂದು ಬಿಟ್ಟು ಉಳ್ಕಿದ್ದ ಎಲ್ಲಾ ಭೂಮಿಯಾಗನು ಬೆಳಿಬೋದು. ಆದ್ರ ಮಸಾರಿ, ಕೆಂಪು ಮಸಾರಿ, ಹಾಲು ಮಣ್ಣು ಅಂತದು ನುಗ್ಗಿ ಬೆಳೆಗೆ ಬಹಳ ಸೂಕ್ತ.
ಭಾಳ ಸೂಕ್ತ.
ಕಪ್ಪು ಮಣ್ಣನ್ನು ಬೆಳಿತಾರೆ, ಆದ್ರೆ ಸ್ವಲ್ಪ ಮಳೆಗಾಲ ಜಾಸ್ತಿ ಆದಾಗ ಸ್ವಲ್ಪ ಗಿಡ ಒಣಗಕ್ಕೆ ಚಾನ್ಸಸ್ ಇರ್ತವೆ ಕಪ್ಪು ಮಣ್ಣು.
ಅಣ್ಣ, ಈಗ ಬೀಜಕ್ಕೆ ಬಿಟ್ರಿ ಐತೇನೆ,
ನೀರ್ ನೀರು ನಿಂದಿರ್ಲಾರ್ದಂಥ ಪ್ರದೇಶ ಇದ್ರೆ ಸಾಕು.
ಹಾಂ, ಒಟ್ಟು ನೀರಿಲ್ಲ ಪ್ರದೇಶದಾಗ ಆಗ್ಬಿಡುತ್ತೆ.
ಹೌದು,
ನೀರು ನಿಂತ್ರೆ ಕೊಳೆ ಬರುತ್ತೆ.
ಬೇರು ಕೊಳಿತದೆ, ಗಿಡ ಒಣಗೋಗ್ತವು.
ಹಾಂ, ಹಾಗಾಗಿ ನಾವು ನೀರಿಲ್ಲ ಬಸಿ ಅಂತ ಜಾಗದಾಗ ಇರುವಂಥ ಹೊಲದಲ್ಲಿ ಸೂಕ್ತ ಅಂತ.
ಹೌದು.
ಅಣ್ಣ, ಈಗ ಈ ಈ ನುಗ್ಗೆ ನೀವೇನ್ ಮಾಡ್ತೀರಿ, ಸ್ಟಾರ್ಟಿಂಗ್ ಒಂದು ಚಿ ಕಟ್ಟಿ ಬಿಟ್ಟಿರ್ತೀರಿ, ಕಟ್ಟಿ ಈ ಥರ ಕಾಯಿ ಬಿಡಕ್ಕೆ ಬಿಡ್ತೀರಿ. ಬಿಟ್ಟಾಗ ಇವಕ್ಕೆ ಏನಾದರೂ ರೋಗ ಬಂದ್ರೆ
ರೋಗ ಅಂದ್ರ ಈಗ ಎಣ್ಣೆ ಅಂತ ಸ್ಪ್ರೇ ಮಾಡ್ತೇ ಇರ್ತೀವಿ.
ಎಲ್ಲ ಜೊತೆಗೆ ಇದಕ್ಕೆ ಸ್ಪ್ರೇ ಮಾಡ್ಕೊಂಡು
ಏ ಅಷ್ಟೇನು ಭಾಳ ಸ್ಪ್ರೇ ಮಾಡಿಸ್ಕೊಳಲ್ಲ. ಎಲ್ಲ ಫಂಗಸ್ ಏನಾರ ಬಂದ್ರ ಕಾರ್ಬನ್ ಡೈಆಕ್ಸೈಡ್, ಮ್ಯಾಂಕೋಜೆಬ್, ಇವು ಸಿ ಒ ಸಿ ಅಂಥವು ಮಳೆಗಾಲದಾಗ ಬರಕ್ಕೆ ಚಾನ್ಸಸ್ ಇರುತ್ತೆ. ಅಲ್ಲ, ಬ್ಯಾಸಿಗೆಗಾಲ ಅಂತ ಏನು ಬರಲ್ಲ. ಒಂದು ಹುಳ ಅಂತ ಬರುತ್ತೆ, ಸಣ್ಣದು ಬಾಲ್ ಹುಳದ ಟೈಪ್ ಇರುತ್ತೆ, ಈ ಥರ ಎಲೆಗಳು ತಿನ್ಕೊಂತ ಇರುತ್ತೆ.
ಎಲೆಗಳ ಹಾಂ ಹಾಂ
ಇಲ್ಲ ಐತಿ ನೋಡಿ, ಇದರಲ್ಲಿ ಒಂದು ಸಣ್ಣ ಹುಳ ಐತಿ.
ಎಲ್ಲಿ ಒಳಗೆ ಸಣ್ಣ ಹುಳ.
ಇಲ್ಲ ಇಲ್ಲಿ ಐತಿ ನೋಡ್ರಿ.
ಇದು ಶೇಂಗಾದಲ್ಲಿ ಸುಳಿ ಪೂಚೆ ಟೈಪ್
ನಿಮ್ಗೆ ಒಂದು ಹುಳನ ಇಲ್ಲ ಇಲ್ಲ ಐತಿ ನೋಡ್ರಿ. ಇದು ಒಂದು ಹುಳ ಬಾಲ್ ಹುಳದ ಟೈಪ್ ಇರುತ್ತೆ ಇದು.
ಬಾರೋಳ ಐತಿ. ಓ, ಇಲ್ಲಿ ಐತಿ.
ಹ್ಮ್ ಇಲ್ಲ ಐತಲ್ಲ, ಇದು ಬಾ ಬಾಲ್ ಹುಳದ ಟೈಪ್ ಇರುತ್ತೆ.
ಹ್ಮ್
ಅದನ್ನ ಅದು ಬ- ಬಂತಂದ್ರ ಇಲ್ಲಿ ಇಡೀ ಹೊಲನ ಒಂದು ವಾರದಾಗ ಎಲ್ಲ ಎಲೆ ತಿನ್ಕೊಂಡು ಕ- ನ- ಗಿಡ ಎಲ್ಲ ಬರ್ಲಾಗಿತ್ತು, ಆ ತರ ಆಗ್ಬಿಡ್ತು.
ಎಲೆ ಎಲ್ಲ ತಿಂದು ಹ್ಮ್ ಎಲೆ ಎಲ್ಲ ಗಿಡ ಎಲ್ಲ ಬರ್ಲೆ ಆಗ್ಬಿಡುತ್ತೆ. ಓ, ಅಂದ್ರೆ ಅಷ್ಟು ಫಾಸ್ಟ್ ಆಗಿ ಹಬ್ಬುತ್ತೆ.
ಅಷ್ಟು ಫಾಸ್ಟ್ ಆಗಿ ಫಾಸ್ಟ್ ಆಗಿ ಹರಡುತ್ತದೆ.
ಹ್ಮ್
ಯಾವುದೇ ಒಂದ್ ಸೈಡ್ ಒಂದ್ ಗಿಡ ಬಂತು ಅದು ಏನ್ ಮಾಡ್ತದ ಅಂತ ನಾವು ಕ ನಿರ್ಲಕ್ಷ್ಯ ಮಾಡಂಗಿಲ್ಲ.
ಅಲಕ್ಷ್ಯ ಮಾಡಂಗಿಲ್ಲ.
ಅದನ್ನ ಜಲ್ದಿ ಆದಷ್ಟು ಕ್ರಮ ತಗೋಬೇಕು.
ಈಗ ಅಣ್ಣಾರ, ಈಗ ಎಷ್ಟೋ ಜನ ರೈತರು
ಎಷ್ಟು ಸ್ಪೀಡ್ ಐತೆ ನಮ್ಮ.
ಹ್ಮ್
ಎಷ್ಟೋ ಜನ ರೈತರು ಈ ಕಾಯಿಗಳನ್ನು ಹಸಿ ಕಾಯಿ ಮಾರಾಟ ಮಾಡಿದ್ರೆ ಲಾಭ ಆಗುತ್ತೆ, ಇದನ್ನ ಬೀಜ ಸಂಗ್ರಹಣೆ ಮಾಡಿದ್ರೆ ಮಾರಾಟ ಆಗುತ್ತೆ ಅಂತ ಒಂದಿರೋಣ.
ಅಸ್-
ಇನ್ನೊಂದ್ ಏನಂದ್ರ ಎಷ್ಟೋ ಜನ ರೈತರಿಗೆ ಬೀಜ ಬೇಕೇ ಬೇಕು ಬೇಕೇ ಬೇಕಂತಿರ್ತಾರ. ಅಂತ ಸಂದರ್ಭದಲ್ಲಿ ಆ, ಏನಾದ್ರೂ ಬೀಜಕ್ಕಾಗಿ ಒಂದ್ ಅರ್ಧ ಎಕರೆ ಒಂದ್ ಎಕರೆ ಬಿಟ್ಟು ಬಿಡ್ತಾರೆ.
ಇಲ್ಲ ಇಲ್ಲ, ಅದು ಬೀಜಕ್ಕಾಗಿ ಬುಡಕಂತ ಹಸೆಕಾಯಿ ಹರಿದು ಮಾರೋದೇ ಲಾಭ.
ಹ್ಮ್
ಬೀಜಕಾಯಿ ಹೇಳಿನಲ್ಲ, ಒಂದ್ ಟೈಮ್ ಬೀಜಕ್ಕೆ ಬಿಟ್ಕೊಂಡ್ರ ಆ ಗಿಡ ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಹ್ಮ್ ಹೋಗ್ಬಿಡುತ್ತೆ, ಸ್ಟಾಪ್ ಆಗ್ಬಿಡುತ್ತೆ, ಇರಲ್ಲ.
ನೆಕ್ಸ್ಟ್ ಕ್ರಾಪ್ ಇರಲ್ಲ. ಹ್ಮ್ ಸೆಕೆಂಡ್ ಕ್ರಾಪ್ ಅನ್ನೋದೇ ಇರಲ್ಲ ಆ ಗಿಡಕ್ಕೆ.
ಹ್ಮ್ ಇರಲ್ಲ.
ಹಂಗಾಗಿ ಈಗ ಇಪ್ಪತ್ತೈದು ಕೆ ಜಿ ಹಸಿಕಾಯಿ ಸಪೋಸ್ ನಾವು ಹತ್ತು ಹದಿನೈದು ಸಾವಿರ ಹಿಡಿಯೋದು ಬೇಡ, ಎಂಟು ಸಾವಿರ ಜನವರಿ ಟೈಮ್ನಾಗ ಎಂಟು ಸಾವಿರ ಕ್ವಿಂಟಲ್ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತೈದು ಕೆ ಜಿಗೆ ಎರಡು ಸಾವಿರ ರೂಪಾಯಿ ಒಂದು ಕೆ ಜಿ ಬೀಜ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಗಿಡ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ.
ಹ್ಮ್ ಇದು ಅಷ್ಟಕ್ಕೆ ನಿಂತು ಬಿಡುತ್ತೆ.
ಹ್ಮ್ ಇನ್ನೂ ಒಂದು ವಜ್ಜೆ ಆಗಿದ್ದು ಇವು ಮುರಿಯಕ ಗಿಡ ಒಂದಿಷ್ಟು ವಜ್ಜೆ ಆಗಿ ಮುರಿತವು ಮುರಿತವು ಕಾಯಿ, ಇಂಥವೆಲ್ಲ ವೇಸ್ಟ್ ಹಾಕವು.
ಎಲ್ಲ ನೋಡ್ರಿ, ಎಲ್ಲ ಬಗ್ಗಿ ಬಿಟ್ಟಾವ ಈಗ, ಬಗ್ಗಿ ಬಿಟ್ಟಾವ, ಮುರಿದು ಬಿಟ್ಟಾವ ಎಲ್ಲ.
ಹಿಂಗೆ.
ಈ ತರ
ಹೌದು,
ಅಂದ್ರೆ ಹಸಿಕಾಯಿ ಮಾರಾಟನ ಬೆಸ್ಟ್ ಬೆಸ್ಟ್.
ಸೂಕ್ತ.
ಈಗ ಯಾವ ಟೈಮ್ನಾಗ ರೇಟ್ ಇರುತ್ತೆ ಅಣ್ಣ ಇದು? ಈಗ ಈ ಟೈಮ್ನಾಗ ರೇಟ್ ಇರಲ್ಲ ಅಂತ ಸಂದರ್ಭದಲ್ಲಿ ರೇಟ್ ಬಂದೈತಿ ಅಂತೀರಿ.
January, December, October to February ಎಂಡ್ವರೆಗೆ rate ಸಿಗುತ್ತೆ.
hmm ಹ್ಮ್
ಸಪೋಸ್ ಐದು ಸಾವಿರ ಮೇಲೆ ಫೆಬ್ರವರಿ ಎಂಡ್ವರೆಗೆ ಇರ್ಬೋದು, ಹದಿನೈದು ಫೆಬ್ರವರಿ ಹದಿನೈದು ಎಂಡ್ವರೆಗೆ ಇರ್ಬೋದು.
ಹ್ಮ್
ಆನಂತರ ಭಾಳ ಸಾವಿರ ಹದಿನೈದು ನೂರು ಹಿಂಗೆ ರೇಟ್ ಸಿಗೋ ಚಾನ್ಸಸ್ ಹೆಚ್ಚಿಗೆ. ಆಂಧ್ರ ನಮ್ಮ ಕರ್ನಾಟಕ, ಉತ್ತರ ಕರ್ನಾಟಕ, ಆ, ರಾಯಲಸೀಮಾ ಈ ಏರಿಯಾದಾಗ ಮಾತ್ರ ಡಿಸೆಂಬರ್ ಟು ಜನವರಿ ಒಳಗೆ ಕ್ರಾಪ್ ಚಾಲು ಆಗುತ್ತೆ.
ಹ್ಮ್ ಹ್ಮ್
ಅದ ತಮಿಳ್ನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ ಈ ಭಾಗದಾಗ ಹೋದ್ರೆ ಅವ್ರಿಗೆ ಫೆಬ್ರವರಿ ಅನಂತರ ಫಸಲು ಚಾಲು ಆಗುತ್ತೆ.
ಹ್ಮ್
ಅಲ್ಲಿ ಮಾರ್ಕೆಟ್ ಡೌನ್ ಆಗ್ಕೊಂತ ಹೋಗ್ತದೆ.
ಅಂದ್ರ ನಮ್ಮ ಸೀಸನ್ ಬೇರೆ ಆಗುತ್ತೆ, ಅವ್ರ ಸೀಸನ್ ಬೇರೆ.
ಇಲ್ಲಿ ಇಲ್ಲಿ ಹೀಟ್ ಜಾಸ್ತಿ ಇರೋದ್ರಿಂದ ಈ ಭಾಗದಾಗ, ಈ ಉತ್ತರ ಕರ್ನಾಟಕ, ರಾಯಲಸೀಮಾ ಈ ಏರಿಯಾದಾಗ ಮಾತ್ರ ಜಲ್ದಿ ಚಾಲು ಆಗುತ್ತೆ. ಒಂದು ತಿಂಗಳ ಬಿಫೋರ್ ಚಾಲು ಆಗುತ್ತೆ ಇಲ್ಲಿ.
ಅಂದ್ರೆ ಅವ್ರ ಕಾಯಿ ಬಂದ್ರೆ ನಮ್ಮ ಕಾಯಿ ಮಾರಾಟ ಕಡಿಮೆ
ಅಲ್ಲಿ ಇಲ್ಲ ಇಲ್ಲ, ಎಲ್ಲ ಕ್ವಾಲಿಟಿ ಇದ್ರೆ ಅಲ್ಲಿ ಮಾರ್ತವೆ, ಇಲ್ಲಿ ಮಾರ್ತವೆ. ಆದ್ರೆ ಮುಂಚೆಗೆ ಯಾರ್ದು ಮಾರ್ಕೆಟ್ಗೆ ಬರುತ್ತೋ ಅವ್ರದ್ದು ರೇಟ್ ಜಾಸ್ತಿ ಇರುತ್ತೆ.
ಬರ್ತಾ. ಹಾಂ. ಆಮೇಲೆ ಅಣ್ಣ ಕೊನೆ ಕೊನೆಗೆ ಏನಾಗುತ್ತೆ?
ಕೊನೆ ಕೊನೆಗೆ ಈಗ ಅವರು ಕಾಯಿ ಬಂದಿರ್ತವು, ತಮಿಳ್ನಾಡು ಬರ್ತವು, ಈ ಕಡೆ ಮಹಾರಾಷ್ಟ್ರ ಬರ್ತವು, ಆಂಧ್ರ ಪ್ರದೇಶವೂ ಬರ್ತವು. ಇವೆಲ್ಲ ಬಂದಾಗ ಮಾರ್ಕೆಟ್ನಾಗ ಹೆಚ್ಚಿಗೆ ಹೆಚ್ಚಿಗೆ ಆಕ್ಕವು.
ಹೆಚ್ಚಿಗೆ ಮಾಡಿ
ಈಗ ಒಂದು ಕಾಯಿ ತಿನ್ನೋದು ನಾಲ್ಕು ಕಾಯಿ ಕೊಟ್ರೆ ಕಾಲು ಕಸ ಆಗಿಬಿಡುತ್ತೆ.
ಒಂದಿಷ್ಟು ಅಂದ್ರೆ ನಮ್ಮ ಸ್ಟೇಟ್ ಜಲ್ದಿ ಬರೋದ್ರಿಂದ ನಮ್ಗೆ ಒಂದಿಷ್ಟು ಒಳ್ಳೆ ರೇಟ್.
ಉತ್ತಮ ಅನುಕೂಲ, ಉತ್ತಮ ಅನುಕೂಲ, ಒಳ್ಳೆ ರೇಟ್,
ಅಂದ್ರೆ ನಮ್ದು ಒಂದು ನುಗ್ಗೆ ಬೆಳೆಗೆ ನಮ್ಮ ಕರ್ನಾಟಕ ಸೂಕ್ತವಾದ ಪ್ಲೇಸ್.
ಸೂಕ್ತವಾದಂಥ ಉತ್ತರ ಕರ್ನಾಟಕ. ಇಲ್ಲಿ ರಾಯಲಸೀಮೆ, ರಾಯಲಸೀಮಾ ಒಂದು ಎರಡು ಮೂರು ಜಿಲ್ಲೆ, ಕಡಪ, ಕರ್ನೂಲು, ಅನಂತಪುರ, ಇವೇ ಮೂರು ಜಿಲ್ಲೆ.
ಅದು ಸ್ಪೆಷಲ್ ಉತ್ತರ ಕರ್ನಾಟಕ. ಹ್ಮ್
ಆ ಮತ್ತೆ ಚಿತ್ತೂರು ಕಡೆ ಹೋದ್ರೆ ತಮಿಳ್ನಾಡು, ಆ ಕಡೆ ಆಂಧ್ರ ಬಾರ್ಡ್ರು, ಸಮುದ್ರ ನೀರಾಗ. ಇನ್ನೂ ಒಂದು ಹೆಚ್ಚಿಗೆ ಉಷ್ಣಾಂಶ ಬರೋ ಪ್ರದೇಶ ಇದು.
ಹ್ಮ್ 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 ಈ ಉಷ್ಣ ಅಂದ್ರೆ ಎಲ್ಲಾ ಕಡೆನೇ ಇರುತ್ತೆ ಅಣ್ಣ ಅದು ಸೆಕೆ.
ಆ ಸೆಕೆ ಅಂದ್ರೆ thirty three thirty degree centigrade above ಇದ್ರೆ ಮಾತ್ರ ಇದು ಕಾಯಿ ನಿಂದ್ರಕ್ಕೆ ಚಾನ್ಸ್.
ಆ ಆ ಉಷ್ಣಕ್ಕೆ ಈ ಉಷ್ಣ. ಹ್ಮ್.
ತರ್ಟಿ ಮೂವತ್ತರ ಒಳಗಿದ್ರ ಅದು ಉಷ್ಣೋಗ್ರತೆ ಮೂವತ್ತರ ಒಳಗಿದ್ರ ಕಾಯಿ ಡ್ರಾಪ್ ಆಗುತ್ತೆ, ಫ್ಲವರ್ ಡ್ರಾಪಿಂಗ್ ಆಗುತ್ತೆ.
ಅಣ್ಣ ಬರುವಂತ ರೋಗ ಯಾಕಂದ್ರೆ ರೈತರು ಹೊಸಬ್ರು ಇರ್ತಾರೆ, ನಾವು ಕಾಯಿಗೆ ಬಿಟ್ಕೊಂಡ್ರಿ ಮತ್ತೆ ಹಸೆ ಕಾಯಿನೂ ಮಾರಾಟ ಮಾಡ್ತಾರೆ. ಈ ಹೊಸಬ್ರು ಯಾರಾದ್ರೂ ಬೀಜ ತಗೋಬೇಕಂತ ಅಂದಾಗ ಅವ್ರಿಗೆ ಏನ್ ರೋಗ ಬರ್ತಾವು? ಆಮೇಲೆ ಗಿಡದ ಗಿಡ ಶಾರ್ಟ್ ಆಗಿ.
ಗಿಡದಿಂದ ಗಿಡಕ್ಕೆ ಸಾಲಿನಿಂದ ಸಾಲಿಗೆ ಮೊದಲನೇದು ಒಂಬತ್ತು ಫೀಟು ಹತ್ತು ಫೀಟು ಮಾಡ್ಕೋಬೋದು.
ಹಾಂ ಹಾಂ
ಗಿಡದಿಂದ ಗಿಡಕ್ಕೆ ಐದರಿಂದ ಎಂಟು ಫೀಟ್ ಮಾಡ್ಕೋಬೋದು.
ಹಾಂ
ಇನ್ನೂ ಒಂದು ಎರಡು ಸೈಡು ನಾವು ಕಲ್ಟಿವೇಶನ್ ಮಾಡ್ಕೊಂತೀವಿ ಅಂದ್ರೆ ಒಂಬತ್ತು ಒಂಬತ್ತು ಮಾಡ್ಕೋಬೋದು.
ಹಾಂ ಒಂಬತ್ತೊಂಬತ್ತು ಮಾಡ್ಕೋಬೋದು. ಅಂದ್ರೆ ಒಂದು ಕೆ ಜಿ ಎಷ್ಟು ಎಕರೆಗೆ ಆಗುತ್ತೆ?
ಒಂದು ಅರ್ಧ ಕೆ ಜಿ ಬೀಜ ಒಂದು ಎಕರೆಕ್ಕಾಗುತ್ತೆ.
ಅರ್ಧ ಕೆ ಜಿ ಅಂದ್ರೆ ಐನೂರು ಗ್ರಾಮ್ ಬೀಜ.
ಯಾವುದು ಒಂಬತ್ತು ಐದು ಮಾಡ್ಕೊಂಡ್ರೆ ಅರ್ಧ ಕೆ ಜಿ ಬೀಜ ಒಂದು ಎಕರೆ.
ಎಷ್ಟು ಗಿಡಗಳು ಕೂಡ್ಬೋದು ಅಣ್ಣ? ಅಂದ್ರೆ ಐನೂರು ಅಂದ್ರೆ
ಗಿಡಗಳು ಅಂದ್ರೆ ಒಂದು ಆರುನೂರಲಿಂದ ಏಳ್ನೂರು ಗಿಡ ಕೊಂದು.
ಹಾಂ. ರೋಗ ಅಂದ್ರೆ ಇದು
ರೋಗ ಅಂದ್ರೆ ಅದು ಜೀಡಿ ಒಂದು ಇರ್ತದೆ.
ಹಾಂ
ಇದು ಸ್ವಲ್ಪ ಯಾವಾಗಾರ ಮಳೆಗಾಲ ಟೈಮ್ನಾಗ ಸ್ವಲ್ಪ ಅಂಟು ಬರ್ತಾ ಇರ್ತದೆ.
ಹಾಂ
ಇಲ್ಲಿ ನೋಡಿ, ಈ ಟೈಪ್ ಬರ್ತಾ ಇರುತ್ತೆ ಕಾಯಿಗೆ.
ಹಾಂ ಆಯ್ತು.
ಇದು ಊಜಿ ನೊಣ, ಇದು ಒಂದು ನೊಣ.
ಹಾಂ ಹಾಂ
ಇದು ಮಳೆಗಾಲ ಚಾಲುವಾಗಿದ್ದ ಕೂಡಲೇ ಇದು ಒಂದು ತೂತು ಹಾಕಿಬಿಡ್ತದೆ ಇದಕ್ಕೆ.
ಹಾಂ
ಅಲ್ಲೇ ಆರೋಗ್ಯಕ್ಕೆ ಈಗ ಇದು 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 ಕಾಯಿ ಒಳಗೆಲ್ಲ ಡ್ಯಾಮೇಜ್ ಆಗಿದೆ.
ಆರೋಗ್ಯ ಡ್ಯಾಮೇಜ್.
ಇದ್ರ ಒಳಗೆ ಒಂದು ಹುಳ ಸೇರ್ಕೊಂಡಿರ್ತವು, ಮತ್ತೆ ಸಣ್ಣ ಸಣ್ಣ ಬಾಳು ಬಾಳು ಹುಳ ಅಂತವು ಸೇರ್ಕೊಂಡಿರ್ತವು, ಡ್ಯಾಮೇಜ್ ಹಾಕ್ಕೊಂತ ಹೋಗ್ತದೆ.
ಮತ್ತೆ ಅದೆಲ್ಲ ಬಾಲ್ ಒಳಗೆ. ಹಾಂ ಹಾಂ ಹಂಗೆ ಅದೊಂದು ಕಂಟ್ರೋಲ್ ಮಾಡ್ಕೋಬೇಕು.
ಅದು ಒಂದು. ಇದಕ್ಕೆ ಸ್ವಲ್ಪ ಅಂಟು ಬರಲಾರ್ದಂಗೆ ಬೋರಾನ್, ಸಾಲ್ಯುಬಲ್ ಬೋರಾನ್, ಮೊನೊಕ್ರೋಟೋಪಾಸು, ಸ್ವಲ್ಪ ಫಂಗಸ್ ಅಂಥವು ಎಲಿ ಹಣ್ಣು ಅದಕ್ಕೆಲ್ಲ ಬೂದು ರೋಗ ಅಂಥವು ಬಂದಾಗ carbendazim fifty fifty S P fifty W P ಮ್ಯಾಂಕೋಜೆಬ್ಬು, ಸಿ ಒ ಸಿ ಮಳೆಗಾಲದಾಗ ಅಂಥವು ಮಾಡ್ಕೊತೀವಿ.
ಮಾಡ್ಕೊಂಡು ಅಲ್ಲ, ಈಗ ಒಂದ್ಸಲ ಬೀಜ ಹಾಕಿಂದ ಎಷ್ಟು ವರ್ಷವರೆಗೆ ಬರ್ಬೋದು? ಏನೋ ಒಂದೇ ಸಲ ನಾವು ಕ್ರಾಪಿಗೆ ಬ ಕಟ್ ಮಾಡ್ಬೇಕು?
ಒಂದು ವರ್ಷ ಒಮ್ಮೆ ಬೀಜ ನೆಟ್ಟಿದ್ರೆ ಅದು ಹತ್ತು ವರ್ಷಗೂ ಹತ್ತು ವರ್ಷ ಮಾತ್ರ ಫಸಲು ಬರುತ್ತೆ.
ಹ್ಞೂ ಬರ್
ಆದ್ರೆ ನಾವೇನು ಮಾಡಬೇಕು, ಒಂದು ಬೆ ಬೆಳೆ ಕ್ರಾಪು
ಹಾಂ ಹಾಂ ಹಾಂ
ಮುಗ್ದಿಂದೆ ಕೆಲವೊಂದು ಒಂದಿಷ್ಟು ಮಂದಿ ಇಲ್ಲಿ ಕಟ್ ಮಾಡ್ತಾರೆ, ಒಂದು ಒಂದು ಗೇಣು ಬಿಟ್ಟು ಅಲ್ಲಿಂದ ಒಳ್ಳೆ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಏನು ಮಾಡ್ತೀವಿ ಅಂದ್ರೆ ಇಲ್ಲಿ ಒಂದೊಂದು ಫೀಟ್ ಒಂದೊಂದು ವಾಲಿ ಒಂದೊಂದು ಫೀಟ್ ಬಿಟ್ಟು ಇಲ್ಲಿ ಕಟ್ ಮಾಡ್ಕೊಂತೀವಿ.
ಹ್ಞೂ ಹ್ಞೂ
ಇಲ್ಲಿ ಕಟ್ ಮಾಡ್ಕೊಂಡಿದ್ರೆ ಇಲ್ಲಿ ವಾಳಿ ಸಿಗುತ್ತದೆ.
ಹ್ಞೂ ಓ ವಾಪಸ್ ಚಿಗುರು ಬರುತ್ತೆ.
ಹಾಂ, ಹಿಂಗನು ಬ ಮಾಡ್ಬೋದು, ಇಲ್ಲಕ್ರೆ ಬಡ್ಡಿಗೆ ಕಟ್ ಮಾಡಿದ್ರೆ ಹಂಗನು ಮಾಡ್ಬೋದು.
ಹಾಂ ಹಾಂ ಅಂದ್ರೆ ಇದು ಕೇವಲ ನೋಡಿದ್ರೆ ಬಾಡದೈತಿ ಕಾಣುತ್ತೆ, ಆದ್ರೆ ಮತ್ತೆ ವಾಪಸ್ ಕಟ್ ಮಾಡಿದ್ರೆ ಮತ್ತೆ ಚಿಗುರು ಬರುತ್ತೆ.
ಹಾಂ, ಸಿಗುತ್ತದೆ, ಮತ್ತೆ ಸಿಗುತ್ತೆ ಬರುತ್ತೆ.
ಇದನ್ನ ಎಷ್ಟು ವರ್ಷವರೆಗೆ ನಾವು ಈ ಥರ ಮಾಡ್ಕೊಂಡೋದ್ರೆ?
ಆ ಥರ ಹತ್ತು ವರ್ಷದವರೆಗೆ ಮಾಡ್ಕೋಬೋದು, ಹತ್ತು ವರ್ಷದವರೆಗೆ ಮಾಡ್ಕೋಬೋದು.
ಹತ್ತು ವರ್ಷವರೆಗೆ ಮಾಡ್ಬೋದು. ಇಲ್ಲ ನಾವು ಹೊಲ ಹೊಲ ಬದಲಾವಣೆ ಮಾಡ್ಬೇಕಂದ್ರೆ ಬೇರೆ ಕಡೆ ಬೀಜ ತಗೊಂಡು ನೆಟ್ಕೋ.
ಬೇರೆ ಕಡೆ ಬೀಜ ತಗೊಂಡು ನೆಟ್ಕೋಬೋದು.
ಅಣ್ಣ, ನಿಮ್ಮ ಕಡೆ ಈ ರೈತರು ಏನಾರು ಕೇಳಿದ್ರೆ ಬೀಜ ಏನಾರು ನಿಮ್ಮ ಕಡೆ ಸಿಗ್ತಾವ?
ಬಹಳ ಹೆಚ್ಚಿನ ಪ್ರಮಾಣದಾಗ ಅಂತ ಇಲ್ಲ, ನಾವು ನಮಗಾಗೆ ಸ್ವಲ್ಪ ಗಿಡ ಆಯ್ಕೆ ಮಾಡ್ಕೊಂಡಿರ್ತೀವಿ.
ಅಂದ್ರೆ ನೀವು ಇಡೀ ಹೊಲಕ್ಕೆ ಮಾಡಲ್ಲ, ನಿಮಗಾಗೆ ಸ್ವಲ್ಪ ಮಾಡ್ಕೊಂಡಿರ್ತೀರಲ್ಲ. ಹಾಂ
ಅದ್ರಾಗ ಉಳಿದದ್ದು ಒಂದು ಬ್ಯಾಳ ಒಂದು ಹತ್ತು ಹದಿನೈದು ಕೆ ಜಿ ಉಳಿದಿರ್ಬೋದು.
ಹಾಂ
ಉಳ್ದಾಗ ಯಾರಿಗಾರ ಬೇಕಂದ್ರೆ
ಕೊಡ್ಬೋದು. ಅಣ್ಣ, ಇದು ತಳಿ ಯಾವ?
ಪಿ ಕೆ ಎಮ್ ಒಂದು
ಪಿ ಕೆ ಹೆಂಗೆ ಕೆ ಜಿ ಮಾರಾಟ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗುತ್ತೆ? ಆ್ಯಕ್ಚುಲಿ ಯಾಕಂದ್ರೆ ಇಡೀ ವರ್ಷ ಪೂರ್ತಿ ಬಿಟ್ಟಿರ್ತೀರಿ, ಅದರ ಕೆಲವೇ ಕಾಯಿ ಹಿಡಿದಿರುತ್ತೆ. ಬೇರೆ ಹಸಿ ಕಾಯಿ ಮಾರಾಟ ಮಾಡಿದಾಗ ಜಾಸ್ತಿ ಲಾಭ ತಗೊಂತಿರುತ್ತೆ. ಬೀಜಕ್ಕಾದ್ರೆ ನಿಮಗೆ ಕಡಿಮೆ ಆಗಿರುತ್ತಲ್ಲ, ಅದನ್ನ ನೋಡಿಕೊಂಡು ನೀವು ಮಾರಾಟ ಮಾಡೋದು ಮಾಡ್ಕೊಳ್ಳೇಬೇಕು.
ಕಡಿಮೆ. ಈಗ ನಮ್ಗಂತ ಅನಿವಾರ್ಯ ಮಾಡ್ಕೊಳ್ಳಬೇಕು, ಇನ್ನೊಬ್ಬರ ರೈತರು ನಂಬಿ ನಾವು ಬೀಜ ಅಂತ ಕಲೆಕ್ಟ್ ಮಾಡ್ಕೊಳ್ಳೋದಾಗಲ್ಲ.
ಮಾಡಲ್ಲ.
ಹಂಗಾಗಿ ನಾವಂತ ನಾವೇ ಸೆಲೆಕ್ಟ್ ಮಾಡಿಕೊಂಡು ಬೀಜ ತಗೊಂಡು
ಅದ್ರಾಗ ಅನುಕೂಲ ಮಾಡಿ ರೈತರಿಗೆ ಕೊಡ್ತಾರೆ.
ಅದ್ರಾಗೆ ಅನುಕೂಲ ಮಾಡಿ ರೈತರು.
ಸ್ನೇಹಿತರೆ, ಎಲ್ಲ ರೈತರು ನಮ್ಗೆ ಕೇಳ್ತಿದ್ದು ಒಂದೇ, ನಮ್ಗೆ ಸೀಡ್ ಬೇಕು, ಸೀಡ್ ಬೇಕು. ಸೀಡ್ ಯಾವ ಥರ ತಯಾರು ಮಾಡ್ತಾರೆ, ಸೀಡ್ ರೈತರಿಗೆ ಎಷ್ಟು ಅದರಿಂದ ನಷ್ಟ ಐತಿ ಲಾಭ ಐತಿ ನಾವು ನೀವು ತಿಳ್ಕೊಂಡು ಹಸಿಕಾಯಿ ಮಾರಿದಷ್ಟು ಬೀಜಕ್ಕೆ ಬಿಟ್ಟು ಅವ್ರಿಗೆ ನಷ್ಟನ. ಹಾಗಾಗಿ ಅವರು ತಮಗೆ ಬೇಕಾದಷ್ಟು ಮಾಡ್ಕೊಂಡಿರ್ತಾರೆ. ಯಾರಿಗಾರ ಬೇಕಾದ್ರೆ ಅವ್ರ ಹತ್ರ ಒಂದು ಹತ್ತು ಹದಿನೈದು ಕೆ ಜಿ ಅಷ್ಟು ಸಿಗ್ತವೆ. ನೀವು ಅವ್ರನ್ನ ನೀವು ಯಾರಿಗೆ ಬೇಕಾದ್ರೆ ನಮ್ಗೆ ನಮ್ಮ ಇದಕ್ಕೆ ಯೂಟ್ಯೂಬಿಗೆ ನೀವೇನಾದರೂ ಮೆಸೇಜ್ ಮಾಡಿದ್ರೆ ಅವ್ರ ನಂಬರ್ ನಿಮ್ಗೆ ಕೊಡ್ತೀವಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಸ್ವಲ್ಪ ಬೀಜಗಳು ಸಿಗ್ತವೆ. ಈ ಬೀಜದ ಮಾಹಿತಿ ಅಂದ್ರೆ ನುಗ್ಗೆಕಾಯಿ ಬೆಳೆ ಬೀಜದ ಮಾಹಿತಿ ಯಾವ ಥರ ಅಂತ ನಿಮ್ಗೆ ಗೊತ್ತೈತಿ. ಆ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.